ಹಲೋ, ಏನಪ್ಪ? ಗದ್ದೆ ನೀರು ಹರಿಸ್ಬೇಕಾ? ಅವ್ನು 4 ಟೈಮ್ ಹರ್ಸು. ಏನು ತಲೆ ತಿಂತಾನ ಮರ. ಹಲೋ, ಮನೆಗೆ ನೀರು ಬೇಕಾ ಫಿಲ್ಟ್ರ್? ಹಾಂ ಹಾಂ, ಒಂದು 2 TMC ಕಳಿಸ್ತೀನಿ ತಗೋ.
ಹಲೋ,
ಹೇಳ್ರಿ.
ಇದರಲ್ಲಿ ನೀರು ಎಷ್ಟಿದೆ?
ಇದರಲ್ಲ ಒಂದು ಅರ್ಧ TMC ಇರ್ಬೋದು.
ತುಂಗಭದ್ರಾ ನದಿ ನೋಡಿಯಾ ನೀನು?
ಹಾಂ, ನೋಡಿ.
ಅಲ್ಲಿ ಹೋಗಿ ನೋಡಿ ಬಾ, ನೀರು ಎಷ್ಟಿದೆ ಗೊತ್ತಾಗುತ್ತೆ.
ಏ, ಅಳತಿ ಮಾಡಕ್ಕೆ ಹೋಗಿದ್ನಪ್ಪ ನಾನು ಮೊನ್ನೆ.
ಹಾಂ,
ದೊಡ್ಡ ಟೇಪ್ ತೊಗೊಂಡೋಗಿದ್ದೆ. ಅಲ್ಲಿ ದೊಡ್ಡ ದೊಡ್ಡ ಮೊಸಳೆಗಳು ಬರಕತ್ತಿಬಿಟ್ವಪ್ಪ. ಏ ನೀನು ಹೋಲ್ ಬಿಡ ಮರ ಅಂತ ಬಂದ್ಬಿಟ್ಟೆ ನಾನು ಅಲ್ಲಿ.
ಅಲ್ಲ, TMC ಅಂದ್ರೆ ಗೊತ್ತಾ ನಿನಗೆ?
ಏನು ಗೊತ್ತಿಲ್ಲ ಬಿಡಪ್ಪ.
TMC ಅಂದರೆ 2830 ಕೋಟಿ ಲೀಟರ್ಗೆ ಒಂದು TMC ಅಂತಾರೆ ಅಂತ ಇಂಥ ಲೀಟ್ರು.
ಹಾಂ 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 ಹಾಂ
ತುಂಗಭದ್ರಾ ನದಿಯಾಗ ನೀರು ಪ್ರಮಾಣ 105 TMC ನೀರಿದೆ.
ಹಾಂ ಅಬ್ಬಬ್ಬ.
ಅಂದರೆ 2838 ಕೋಟಿ ಇಂಟು 105 TMC ಅಷ್ಟು ಪ್ರಮಾಣ ನೀರಿದೆ.
ಹಾಂ, ಅಬ್ಬಬ್ಬ, ಹೌದನಪ್ಪ.
ಅದಕ್ಕೆ TMC ಅಂತಂತ ಹೇಳೋದು. ಹಾಂ,
ನಾನು ಏನು ಟಿವಿಯಾಗ ಮೊಬೈಲ್ನಾಗ ಹೇಳ್ತಾರಲ್ಲಪ್ಪ TMC TMC ಅಂತೇಳಿ, ಅದಕ್ಕೆ ನಾನು ಅಂದೆ.
ಸರಿ ಆಯಿತು.
ಹಾಂ,
TMC long form ಅನ್ನ ಗೊತ್ತಾ ನಿನಗೆ?
ಏ ಅದು ತಮಿಳ್ನಾಡು, ಮಹಾರಾಷ್ಟ್ರ, ಕೇರಳ.
ಅಲ್ಲ ಅಲ್ಲ, TMC ಅಂದರೆ ಏನೋ 1000 ಮಿಲಿಯನ್ ಟ್ಯೂಬಿಕ್ಲರ್ಗೆ TMC ಅಂತ ಹೇಳ್ತಾರೆ, ಸರಿನಾ?
ಹಾಂ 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 ಹಾಂ, ಹೌದಾ? ಹಾಂ ಹಾಂ.
ಇದು
ಏ ಭಾಳ ತಿಳ್ಕೊಂಡು ಬಿಡಪ್ಪ ಅಣ್ಣ. ಹಾಂ, ನೀನು ಭಾಳ ಒಳ್ಳೆಯ ವಿಚಾರ ಹೇಳ್ಕೊಟ್ಟಿ ನನಗೆ. ಹಾಂ ಹಾಂ ಹಾಂ, ಪರವಾಗಿಲ್ಲ. ನಮ್ಮ ಮೇಷ್ಟ್ರು ನನಗೆ ಹೇಳ್ಕೊಟ್ಟಿಲ್ಲ ಮರ ಇದನ್ನು.
<laughs> ಸರಿ ಆಯಿತು.
ಹ್ಞೂ.